ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪಾ ಅಂದ್ರ ನಮ್ಮ uttarkarnataka ಮಂದಿಗೆ ಹೇಳಿ ಹೇಳಿ ಬ್ಯಾಸರ ಆಗೈತಿ ನಮಗಂತ್ರಿ. ನಿಮ್ಗೆ ಏನು ಹೇಳುದೇನು, ಅರ್ನಿಂಗ್ ಯೂಟ್ಯೂಬ್ದಾಗ ಹಿಂಗೆ ಮಾಡತ್ತಾರೋ ಮಂದಿ ಮಂದಿ ಅಂತ ನಿಮ್ಗೆ ಎಷ್ಟೋ ವಿಡಿಯೋದಾಗ ಹೇಳಿದೇನೆ ನಾ. ಆದರೂ ಕೂಡ ಈ ವಿಡಿಯೋನ ಸ್ವಲ್ಪ ನೋಡಿ ಹೋಗ್ರಲ್ಲ, ಒಂದು ವಿಡಿಯೋಕ್ಕೆ ಎಷ್ಟು ಅರ್ನಿಂಗ್ ಬರ್ತೈತೆ ಅಂತ ಹೇಳಿ. ನಿಮ್ಮ ಏನಾರ ಟಾಪಿಕ್ ಚಲೋ ಇತ್ತಂದ್ರೆ ಒಂದು ವಿಡಿಯೋಕ್ಕೂ ನೀವು 1ಲಕ್ಷ ಹೋಗೈತೆ ಅಂದ್ರು ಮಿನಿಮಮ್ ಅದಕ್ಕೆ 50,000 ಗಳಿಸ್ಬೋದು ವ್ಯೂಸ್ ಹೋಗೈತೆ ಅಂದ್ರೆ. ಅಂದ್ರೆ ಟಾಪಿಕ್ ಚಲೋ ಇರ್ಬೇಕು ಯೂಟ್ಯೂಬ್ದು, ಗೊತ್ತಾತ್ರಿ? ನೀವು ಟಾಪಿಕ್ ಎಂತಾವಂದ್ರೆ ಈ ಸದ್ಯ ನೀವು ಸೈನ್ಸ್ ಬಗ್ಗೆ ಹೇಳಕತ್ರಿ ಅಂದ್ರಕ ರೆವೆನ್ಯೂ ಅಂದ್ರ ನಮ್ಮ ಧನಲಕ್ಷ್ಮಿ ಏನದ ನೋಡಿದ್ರಿ, ಅದಕ್ಕೆ ಬ್ಯಾರೆನೇ ಲೆವೆಲ್. ಈ ಸದ್ಯ ನಾ ಹೇಳತ್ತಲ್ಲ, ಇದಕ್ಕೊಂದು ಬ್ಯಾರೆ ಲೆವೆಲ್ ಧನಲಕ್ಷ್ಮಿ. ಮತ್ತು ಈ ಸದ್ಯ ನಿಂದೊಂದು ಬ್ಯಾರೆ ಕ್ಯಾಟಗಿರಿ ಐತೆ ಅಂದ್ರೆ ಅದಕ್ಕೊಂದು ತೊಡೆನ ಧನಲಕ್ಷ್ಮಿ ಮತ್ತೆ ಬೇರೆ. ಅದಕ್ಕೆ ಹೇಳೋದು ನಿಮಗೆ, ವಿಡಿಯೋ ಮಾಡ್ರಿ, ರೊಕ್ಕ ಗಳಿಸ್ರಿ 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 ಅಂತ ಹೇಳಿ ಬ್ಯಾಸರ ಆಗೈತಿ ನೋಡಪ್ಪ. ಏನು ಮಾಡ್ತೀರಿ, ನಮ್ಮ ವಿಡಿಯೋಗಳು ಸ್ವಲ್ಪ ನೋಡ್ರಿ, ನಮಗೂ ಕೂಡ ಸಪೋರ್ಟ್ ಮಾಡ್ರಿ. ಏನಪ್ಪ ಅಂದ್ರೆ ವ್ಯೂಸ್ಗಳು ಹೆಂಗೆ ಇನ್ಕ್ರೀಸ್ ಮಾಡೋದು ಅಂದ್ರೆ, ಈ ಸದ್ಯ ನೀ ಹೆಂಗೆ ವಿಡಿಯೋ ಹಾಕಿರು ಓಡ್ತಾವ ಯೂಟ್ಯೂಬ್ದಾಗ, ಇಲ್ಲ ಅನ್ನೋದಿಲ್ಲ. ಆಡೇ ಮಾತ್ರ ಒಂದೊಂದು ವಿಡಿಯೋಗಳು ಅವು ಏನೋ ಹಾಕಿರೋದಿಲ್ಲ, ಅಂಥವ್ರ ವಿಡಿಯೋ ಯೂಟ್ಯೂಬ್ದಾಗ ಏನು ಕೆಟ್ಟ ಓಡಿರ್ತಾವ ಗೊತ್ತೈತಿ. ಅವ್ನು ತಮ್ನೇಲ್ ಸದೇ ಬರ್ಯಾಕ ಬರೋದಿಲ್ಲ ರೀ ಒಬ್ಬೊಬ್ರಿಗೆ. ನಾವು ಎಲ್ಲರೂ ತಪ್ಪು ಮಾಡಿರ್ತಾವ, ಇಲ್ಲ ಅನ್ನೋದಿಲ್ಲ. ಆದ್ರೆ ತಮ್ನೇಲ್ ಹಾಕುದ್ಲೇ ವಿಡಿಯೋಗಳು ಮಿಲಿಯನ್ ಮಿಲಿಯನ್ ಗಂಟ್ಲೆ ಹೋಗಿರ್ತಾವ. ಅಂಥ ವಿಡಿಯೋಗಳು ನೋಡಿ ನನ್ನ ತಲೆ ಹಾಪಾಗ್ತಿರ್ತೈತೆ. ನಮ್ಮ ಮಂದಿಗೆ ಏನಾಗೈತಿ, ಅವ್ರು ಎಲ್ಲೆಲ್ಲೋ ಮಂದಿ ಬೆಳೆ ಹತ್ತೈತಿ ಸೋಷಿಯಲ್ ಮೀಡಿಯಾದಾಗ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ಕೊಂತ, ನಮ್ಮ ಮಂದಿ ಯಾಕೆ ಬೆಳಿವತ್ತು ಅಂತ ನಮ್ಮ ತಲೆ ಹಾಪಾಕೈತ್ರಿ. ಅದಕ್ಕೆ ಹೇಳೋದು ನಿಮ್ಗೆ, ಒಂದು ಏನಾರ ಕ್ರಿಯೇಟಿವಿಟಿ ಮಾಡ್ರಿ ದಯವಿಟ್ಟು, ನೀವು ಕೂಡ ಏನಾರ ಬೆಳೆಸ್ರಿ, ಅದು ನಿಮ್ಮ ಆಶೀರ್ವಾದ ನೋಡ್ರಿ ಒಟ್ಟ. ಅಂದ್ರೆ ನಿಮ್ಮ ಆಶೀರ್ವಾದ ಅಂದ್ರೆ ಹೆಂಗೆ ಹೇಳಿ, ನಿಮ್ದು ನಿಮಗೆ ದಯ ಇರ್ತೈತಿ, ನೀವು ವಿಡಿಯೋ ಮಾಡ್ರಿ ನಿಂಗೆ ರೊಕ್ಕ ಸಿಗ್ತಾವ, ಇಷ್ಟ ಪರಕ್, ಏನು ಪರಕಿಲ್ಲ. ಇಟ್ಟ ನೋಡಪ್ಪ ನಾ ಹೇಳೋದು, ದಯವಿಟ್ಟು ಏನಾರ ಒಂದು ಮಾಡ್ರಿ. ನಾನು ಫಸ್ಟ್ನೇ ಅರ್ನಿಂಗ್ ಮಾತ್ರ ನಿಮಗೆ ತೋರಿಸ್ತಾನೋ, ಅದನ್ನ ನೋಡ್ಬೇಕಾದ್ರ ಅಂತ ಅನ್ಕೊಂಡಿದ್ರು ಸಬ್ಸ್ಕ್ರೈಬ್ ಮಾಡ್ರಿ. ನಾ ಫಸ್ಟ್ನೇಕ ನಂದು ಎಷ್ಟು ಅರ್ನಿಂಗ್ ಆಕತಿ ಅಂತ ತೋರಿಸ್ಬೇಕು, ನೀವು ನೋಡ್ಬೇಕಂತ ಆಸೆ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.